ಕಿ ಮೂಹಿ ತ್ರಿಮೂಹಿ ವಂಡರ್ಫುಲ್, ಯಾ ವಂಡರ್ಫುಲ್ ಜಾಬ್, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ತ್ರಿಮೋಹಿ.
ಸಿನಿಮಾದಲ್ಲಿ ಅಫ್ಕೋರ್ಸ್ ನಾನೊಂದು ಫಸ್ಟ್ ಪಾರ್ಟನ್ನ ಒಂಚೂರು ಮಿಸ್ ಮಾಡಿಕೊಂಡೆ. ನಾನು ಮತ್ತೆ ಬಂದು ಸಿನಿಮಾನ ನೋಡ್ತೀನಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ನಾನು ಸಿನಿಮಾ ನೋಡಬೇಕು ಅಂತ ತುಂಬ ಅನ್ಕೊತಾ ಇದ್ದಿದ್ದು ನಮ್ಮ Vasishta simha ಅವ್ರಿಗೋಸ್ಕರ. ಅವ್ರು ಕಂಡ್ರೆ ನನಗೆ ಎಷ್ಟು ಇಷ್ಟ ಅಂತ ನಾನು ಎಷ್ಟು ಎಲ್ಲೆಲ್ಲಿ ಸಾಧ್ಯನೋ ಎಲ್ಲ ಕಡೆ ಹೇಳಿದ್ದೀನಿ ನಾನು. ಸ್ಟೆಫಿ ಅವ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ ನೀವಿಬ್ಬರು ಸಿನಿಮಾದಲ್ಲಿ. ತುಂಬ ಜಾಸ್ತಿ ಇಷ್ಟ ಆಗಿದ್ದು ಅಂತಂದರೆ ನನಗೆ ಫೈಟ್ಸು. ಫೈಟ್ಸ್ ಅಂತೂ extremely well done and camera work ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾನಿಲ್ಲಿ ಒಂದು ಐದು ನಿಮಿಷ ಮಾತಾಡ್ತಾ ಇರಬೇಕಾದ್ರೆ ಗೊತ್ತಾಯಿತು ನನಗೆ, ಈ ಥರದ್ದೊಬ್ಬರು ಪ್ರೊಡ್ಯೂಸರ್ ಇದ್ದರೆ ಇನ್ನೊಂದಷ್ಟು ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಅಂತ. Big round of applause to Mister Ravindra sir. And ಹಾಗೆ ಕೇಶವ್ ಚಂದ್ರ ಅವರು ತುಂಬ ಚ
Chethan Keshav Chethan Keshav
ಸಾರಿ ಸಾರಿ Chethan ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲೂ ಹೊಸ ಒಂದು ಎಕ್ಸ್ಪೆರಿಮೆಂಟ್ ಅನ್ನೋ ರೀತಿನಲ್ಲಿ ಕಾಣಿಸ್ತಿಲ್ಲ. ಓವರ್ ಆಲ್ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸಿನಿಮಾ ಒಂದು ಸೆಂಟಿಮೆಂಟ್ ಆಗಿರಬಹುದು ಅಥವಾ ಒಬ್ರನ್ನ ನಾವು ಪ್ರೀತಿಸ್ತಾ ಇದ್ದೀವಿ ಅಂತಂದ್ರೆ ಆ ಪ್ರೀತಿಸಿದವ್ರನ್ನ ನಾವು ಹೇಗೆಲ್ಲ ನೋಡ್ಕೋಬಹುದು, ಯಾವ್ಯಾವ ರೀತಿನಲ್ಲಿ ನಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಬಹುದು ಅನ್ನೋದನ್ನ ನಾವಿಲ್ಲಿ ಜೈ ಅವ್ರನ್ನ ನೋಡಿ ತಿಳ್ಕೊಬಹುದು. ಸೊ ನಾನು I still remember, ನಾನು Vasishta simha ಅವ್ರನ್ನ ನೋಡಬೇಕು ಅಂತ ಹೇಳಿ Lovely ಸೆಟ್ಟಿಗೆ ಹೋಗಿದ್ದೆ. I hope you remember. So Lovely ಸೆಟ್ಟಿಗೆ ಹೋಗಿದ್ದಾಗ ಅದೊಂದು ಫೈಟ್ ಸೀಕ್ವೆನ್ಸಲ್ಲಿ ನಾನು ಅವ್ರನ್ನ ಫಸ್ಟ್ ಮೀಟ್ ಮಾಡಿದ್ದು. I was so much waiting, ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ, ನಾನು ನೋಡಬೇಕು ನೋಡಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಸ್ಟಾರ್ಟಿಂಗ್ ಪಾರ್ಟ್ನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡ್ದಿರಂಗೆ ನಾನು ಮತ್ತೆ ಬಂದು ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಸಿನಿಮಾ ನೋಡ್ತೀನಿ. ನಮ್ಮ ಕನ್ನಡದಲ್ಲಿ ಈ ಈ ಥರದ ಸಿನಿಮಾಗಳು ಹೆಚ್ಚೆಚ್ಚು ಬಂದಷ್ಟು ಸಿನಿಮಾ ನಮ್ಮ ನಾವೆಲ್ಲರೂ ಸಿನಿಮಾ ನೋಡಬೇಕು ಅನ್ನೋ ಒಂದು ಅರ್ಜ್ ನಮ್ಮೆಲ್ರಿಗೂ ಜಾಸ್ತಿ ಆಗುತ್ತೆ. ಸೊ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ಬರ್ತಾ ಇರಲಿ ಇದೇ ರೀತಿಯಲ್ಲಿ. ಆ್ಯಂಡ್ ಹಾಗೆ ನಾನು ತುಂಬ ಇಷ್ಟಪಡುವಂಥ ವಿಲನ್ ತುಂಬ ಹೀರೋಯಿಕ್ ಆಗಿ ಕಾಣಿಸ್ಕೊಂಡಿದ್ದಾರೆ. So I am so happy to see him on screen like that. And also overall team ಅಂತ ಬಂದಾಗ ಟೀಮ್ ವರ್ಕ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಟೀಮ್ ವರ್ಕ್ ತುಂಬ ಚೆನ್ನಾಗಿದೆ. ಸೊ ಕನ್ನಡ ಸಿನಿಮಾ ಹೆಚ್ಚೆಚ್ಚು ಬರ್ತಾ ಇರಲಿ ಆ್ಯಂಡ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡೋದ್ರ ಮೂಲಕ ನಾವು ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳ್ತಾ thank you so much. I I wish you all the very best. All the best, all the best.
ಹಾ, ಒಂದು ನಿಮಿಷ.
Unexpected interval normal ಆಗಿದ್ವಿ, ಇವರು ಬಂದು ಹಾಯ್ ಅಂದ್ರು.
ಮಾತಾಡ್ತೀರಾ?
ಆ, ಆ, ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ Lovely ಸಿನಿಮಾ ನೋಡ್ಕೊಂಡೆ, ತುಂಬ ಚೆನ್ನಾಗಿತ್ತು. Very happy for Vasishta, especially very good friend of mine. Action ಸೀಕ್ವೆನ್ಸಲ್ಲಂತೂ Actually Vasishta ಖಡಕ್ ವಾಯ್ಸ್ಗೆ ಇದು ಆ್ಯಕ್ಷನ್ ಸೀಕ್ವೆನ್ಸ್ ನೋಡಿದ್ರೆ ನನಗಂತೂ ಒಂದ್ಸಲ ಹಂಗಂತೂ ತುಂಬ ಚೆನ್ನಾಗಿ ಅದ್ಭುತವಾಗಿದೆ cinema. All the best, you perform really well.
Thank you so much. Thank you.
All the best for you. And Shekhar interval actually meet ಮಾಡ್ದೆ ನಾರ್ಮಲ್ ಆಗಿ, ಆ ಹಿಂಗೆ ಆ ಶೈ ಚೆನ್ನಾಗಿದ್ರ ಅಂತ. ಕ್ಲೈಮ್ಯಾಕ್ಸಲ್ಲಿ ಹುಡುಕ್ ಹುಡುಕ್ತದೆ ಎಲ್ಲಿ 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 ಶೇಖರ್ ಅಂತ. ಸೂಪರ್. ಆಲ್ಮೋಸ್ಟ್ ನನಗೆ ಒಂದು ಏಯ್ಟ್ ನೈನ್ ಇಯರ್ಸಿಂದ ಪರಿಚಯ ಗೆಳೆಯ. ಸೊ ಯಾ, ನನ್ನ ಲೈಫಲ್ಲಿ ಸಿನಿಮಾಯಿಂದ ಒಳ್ಳೆ ಸಿನಿಮಾ. ಸೊ ಎಲ್ಲರೂ ನೋಡಿ, especially for this person. So ಎಲ್ಲರೂ ನೋಡಿ. All the best for the entire.
ಎಲ್ರಿಗೂ ನಮಸ್ಕಾರ. ಆ, ಅನೀಶ್ ಅವ್ರು ಹೇಳ್ದಾಗೇನೆ Vasishta ಅವರ ಆ್ಯಕ್ಷನ್ ಎಲ್ಲಾನು ಆಲ್ರೆಡಿ ನಾವು ನೋಡಿದ್ವಿ. ಬಟ್ ಇದ್ರಲ್ಲಿ ಒಂದು ಪರ್ಫಾರ್ಮರ್ ಇನ್ನೊಂದು ಲೆವೆಲ್ ಆಫ್ ಪರ್ಫಾರ್ಮೆನ್ಸು ನೋಡ್ತೀವಿ. ತುಂಬ ಖುಷಿ ಆಯ್ತು ನನಗೆ Vasishta ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಹೀರೋಯಿನ್ ಅವರು ಅವರು ಎಲ್ಲೂ ಫಸ್ಟ್ ಫಿಲ್ಮ್ ಅಂತ ಅನ್ಸಲ್ಲ. ಆ್ಯಂಡ್ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ ನೀವು ಅಂತ. ಎಂಡಲ್ಲಿ Vasishta ಅವ್ರು ಹೇಳ್ದಾಗಲೇ ನನಗೆ ನಿಮ್ಮ ಕ್ಯಾರೆಕ್ಟರ್ ಹೆಸರು ಹೇಳಲ್ಲ ನಾನು, ಅದು ಆಡಿಯನ್ಸ್ ನೋಡಲಿ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್. ಹಾಗೆಯೇ ಬ್ಯಾಕ್ಗ್ರೌಂಡ್ ಸ್ಕೋರ್ ನನಗೆ ತುಂಬ ಇಷ್ಟ ಆಯಿತು ಅನೂಪ್ ಸೀಲಿನ್ ಅವ್ರದ್ದು. ಮತ್ತು ಪ್ರೊಡ್ಯೂಸರ್ ರವೀಂದ್ರ ಅವರು ಸಿನಿಮಾನ ತುಂಬ ರಿಚ್ ಆಗಿ ತೋರಿಸಿದ್ದಾರೆ, ರಿಚ್ಗಿಂತ ಹೆಚ್ಚಾಗೆ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಇಡೀ ತಂಡಕ್ಕೆ congratulations and all the very best. ಹಾಗೇನೇ ಇದೊಂದು ಸೆನ್ಸಿಟಿವ್ ಟಾಪಿಕ್ಕು ಇದೆ ಇದರಲ್ಲಿ ಸಿನಿಮಾದಲ್ಲಿ. ಅದೇನು ಅಂತ ನೀವು ಸಿನಿಮಾ ಬಂದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
Might as well mention it. You can mention it.
Okay,
ಇಲ್ಲ ಇಲ್ಲ, ಜಸ್ಟ್ ಮೆನ್ಷನಿಂಗ್ ಅಷ್ಟೇ.
ಅಲ್ಲ, ನನಗೆ because ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದು ಇಂಟರ್ವಲಲ್ಲಿ ಅದು ಏನು ಇದೆ ಅದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ನೀವು ಥಿಯೇಟರ್ಗೆ ಬಂದು ಈ ಸಿನಿಮಾನ ನೋಡಿ, ಆ, ಈ ತಂಡನ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊತೀನಿ. And all the very best.
You
ಸಕ್ಕದಾಗಿದೆ, ಸಕ್ಕದಾಗಿ ಮಾಡಿದ್ದೀರ.
ಹಾಂ ಮಾತಾಡಿ.
ಆ, ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ Lovely ಸಿನಿಮಾ ನೋಡ್ಕೊ ಬಂದೆ. ಸಿನಿಮಾ ಟೈಟಲ್ ತಕ್ಕ ಹಾಗೆ ಇದೆ Lovely ಅಂತ. ಇವರಿಬ್ಬರ ಕೆಮಿಸ್ಟ್ರಿ ಆಗಿರ್ಬೋದು, ಕತೆ ಆಗಿರ್ಬೋದು, ಆ ಈ ಕ್ರಿಮು ಕ್ರಿಮುಹಿ ಆಗಿರ್ಬೋದು. ಆ ಕ್ರಿಮುಹಿ ಅಂತ ಏನಂದ್ರೆ ಥಿಯೇಟ್ರಿಗೆ ಬಂದು ನೋಡಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರೂ. ಮತ್ತೆ ನಮ್ಮ Vasishta ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಜನನಿ ಆಗಿರ್ಬೋದು, ಸಕ್ಕದಾಗಿ ಮಾಡಿದ್ದಾರೆ. ಮ್ಯೂಸಿಕ್, ಒಂದು ಸಿನಿಮಾಗೆ ಮ್ಯೂಸಿಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಚೆನ್ನಾಗಿ ಅನೂಪ್ ಸರ್ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಒಳ್ಳೆ ಸಬ್ಜೆಕ್ಟ್ ಇದು, ಮಿಸ್ ಮಾಡ್ಕೋಬೇಡಿ ಅಂತ ಕೇಳಿ.
ಎಲ್ರಿಗೂ ನಮಸ್ಕಾರ. First of all, Lovely cinema ಅವ್ರು ಹೇಳ್ದಾಗೆ ಟೈಟಲ್ ತಕ್ಕನಾಗೆ Lovely ಆಗಿದೆ. ಆ, ಪ್ರೀತಿಗೆ ಆದ್ಯತೆ ಕೊಟ್ಟಿದ್ದಾರೆ, ಹಾಗೆ ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ. ಅದನ್ನ ನೀವು ಬಂದು ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ಜೈ ಆ್ಯಂಡ್ ಜನನಿಯ ಕಾಂಬಿನೇಷನ್ ಕೆಮಿಸ್ಟ್ರಿ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ತ್ರಿಮೂಹಿ ಅವರ ಆ್ಯಕ್ಟಿಂಗ್ ಅದ್ಭುತವಾಗಿ ಮಾಡಿದ್ದೀರಾ ಸರ್, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ನನಗೆ ಫ್ರೇಮ್ಸ್ ಆಗಲಿ, ಅದೇ ಸಿನಿಮ್ಯಾಟೋಗ್ರಫಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಡೈರೆಕ್ಟರ್ಗಾಗಲಿ ಆ್ಯಂಡ್ ಪ್ರೊಡ್ಯೂಸರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಬಂದು ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ನಮ್ಮ Vasishta ಸರ್ಗೆ, ಅದ್ಭುತವಾದ ಅಭಿನಯ, ನಾವು ಹೇಳೋದೇ ಬೇಡ. ಆ್ಯಂಡ್ ಅವರ ವಾಯ್ಸ್ ಒಂದು ಸ್ಕ್ರೀನಲ್ಲಿ ನಮಗೆ ಕೇಳೋಕ್ಕೆ ತುಂಬಾ ಖುಷಿ. I've always been telling this, so congratulations to the team, congratulations to you. Thank you so much.
Thank you very much.
No problem.
Thank you.
Thank you.
ಏನು ಹೇಳೋಣ ಬ್ರದರ್ ನಿನ್ ಬಗ್ಗೆ?
ಮನ್ಸಲ್ಲಿರೋದು ಹೇಳ್ಬಿಡು.
ಟೋಟಲಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಯಿತು ನೋಡಿ. ವೀಕೆಂಡ್ ವೆಲ್ ಸ್ಪೆಂಟ್ ಅನಿಸ್ತು. Vasishta ಅವ್ರ ಬಗ್ಗೆ, ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ, the best part is ಒಂದು ಎಮೋಷನ್.
ಚೆನ್ನಾಗಿ ಹ್ಯಾಂಡಲ್ ಮಾಡಿದರೆ. ಫಸ್ಟು ಒಂದೇ ಸಿಚುಯೇಷನು ಹೀರೋಗೂ ಬಂದಿರುತ್ತೆ, ವಿಲನ್ಗೂ ಬಂದಿರುತ್ತೆ. ಬಟ್ ಅದನ್ನು ಹೇಗೆ ಒಬ್ಬರು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾರೆ, ಇನ್ನೊಂದು ನೆಗೆಟಿವ್ ಆಗುತ್ತೆ. ಈ ರೀತಿದು ಒಂದು ಎಮೋಷ್ನಲ್ ಡ್ರಾಮಾ ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ಮತ್ತು ತುಂಬ ಇಷ್ಟ ಆಗಿದ್ದು ಏನಂದರೆ, ಆ ಹೀರೋಯಿನ್ಗೆ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಹೀರೋಯಿನಿಗೆ ಗೊತ್ತಾಗದಂಗೆ ನಿವಾರಿಸ್ತಾರೆ ಹೀರೋ ಕ್ಯಾರೆಕ್ಟರು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ಗೂ ಅವ್ರದ್ದೇ ಆದಂಥ ಕತೆ ಇದೆ. ವಿಲನ್ ಇರ್ಬೋದು, ಅವ್ರಿಗೊಂದು ಕ್ಲೋಜರ್ ಇದೆ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಕತೆ ಇದೆ. ಎಸ್ಪೆಷಲಿ ದತ್ತಣ್ಣ ದತ್ತಣ್ಣ ಮತ್ತು ಇವ್ರದ್ದೊಂದು ಸೀನ್ ಬರುತ್ತೆ, ನೀವೆಲ್ಲ ಅದನ್ನು ಥಿಯೇಟ್ರಿಗೆ ಬಂದೇ ನೋಡಬೇಕು. ಆಮೇಲೆ ಓ ಟಿ ಟಿ ಮೂವಿ ಅಲ್ಲ ಇದು, ನೀವು ಬಂದು ಥಿಯೇಟ್ರಿಗೆ ಬಂದು ಆ ಮ್ಯೂಸಿಕಲ್ಲಿ, ಅಂದರೆ ಸಿನಿಮಾಟೋಗ್ರಾಫರ್ ಹುಡುಗ ಅಶ್ವಿನ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾನೆ.
ಅಶ್ವಿನ್.
ಮತ್ತು ಅನೂಪ್ ಸರ್.
ಆ್ಯಕ್ಚುಲಿ ಟ್ರೈಲರ್ ನೋಡಿದಾಗ ಫಸ್ಟು ಕನ್ಫ್ಯೂಷನ್ ಇದ್ದೆ ನಾನು, Lovely ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂತ. ಕಂಪ್ಲೀಟ್ ಆ್ಯಕ್ಷನ್ ಪ್ಯಾಕ್ಡ್ ಆಗಿತ್ತು ಟ್ರೈಲರು, ಹೊಡ್ತಾ ಬಡ್ತಾ ಜೋರಿತ್ತು. Lovely ಅನ್ನೋ ಟೈಟ್ಲ್ ಯಾಕೆ ಅಂತ ಅನ್ಕೊಂತಿದ್ದೆ. ಬಟ್ ಸಿನಿಮಾ ನೋಡಿದ್ಮೇಲೆ ಪ್ರಾಬ್ಲಿ ನಂತರ ಅನ್ಕೊಂಡವ್ರಿಗೂ ಕೂಡ ಒಂದು ಆನ್ಸರ್ ಸಿಗುತ್ತೆ. ತುಂಬ ಹಾರ್ಟ್ ಟಚಿಂಗ್ ಆಗಿರುವಂಥ ಒಂದು ಲವ್ ಸ್ಟೋರಿ ಇದೆ ಇದರಲ್ಲಿ. ಆ್ಯಂಡ್ ಇವರಿಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ Vasishta ಅವ್ರನ್ನ ಮುಂಚೆ ನಾವು ಮಾಸಾಗಿ ನೋಡಿರ್ತೀವಿ, ಕ್ಲಾಸಾಗಿ ನೋಡಿರ್ತೀವಿ. ಈ ಪಿಕ್ಚರ್ನಾಗೆ ಎರಡು ಥರನೂ ಹ್ಯಾಂಡಲ್ ಮಾಡಿದ್ದಾರೆ, mass and class. And looks very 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 amazing. ಇಬ್ಬರು ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಅಂತ ಚಿತ್ರಗಳು ಬಂದಾಗ, ಯಾಕೆಂದರೆ ಇದರ ನಿರ್ಮಾಪಕರು ನನಗೆ ಗೊತ್ತು, ಅವರು ಚಿತ್ರೋದ್ಯಮದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ಸತತವಾಗಿ ಚಿತ್ರಗಳನ್ನು ಮಾಡ್ತಾ ಇದ್ದಾರೆ, ಲಾಭ ನಷ್ಟಗಳನ್ನು ಪಕ್ಕಕ್ಕಿಟ್ಟು ಕೆಲಸ ಮಾಡ್ತಿದ್ದಾರೆ. ಅಂಥವರು ಬಂದಾಗ ಅವ್ರ ಕೈ ಹಿಡಿಬೇಕಾದ್ದು ಉದ್ಯಮದ ಕೆಲಸ. ಇದನ್ನು ಅತ್ಯಂತ ಪ್ರೀತಿಯಿಂದ ಕಳಕಳಿಯಿಂದ ಮನವಿ ಮಾಡ್ತಿದ್ದೇನೆ. ಏನಾಗುತ್ತೆ ಅಂದರೆ, ಒಂದು ಒಳ್ಳೇದು ಬಂದಾಗ ಅದು ಸುದ್ದಿ ಆಗದೇ ಇದ್ದರೆ, ಅದು ಜನರ ಕಿವಿ ತಲುಪದೇ ಇದ್ದರೆ, ಬಾಯಿಂದ ಬಾಯಿಗೆ ಹೋಗದೇ ಇದ್ದರೆ, ಯಾಕೆಂದರೆ mouth publicity is the biggest publicity. ಇನ್ನೆಷ್ಟೇ ಖರ್ಚು ಮಾಡಿದರೂ ಕೂಡ ಜನ ತಮ್ಮ ಬಾಯಿಂದ ಬಾಯಿಗೆ ಆಡುವ ಮಾತು ಜನಪದದ ಹಾಗೆ ಹರಡ್ತಾ ಹೋಗುತ್ತೆ.
ಇಲ್ಲಿ ಒಳ್ಳೆಯ ಹಾಡುಗಳಿದೆ, ಒಳ್ಳೆ ದೃಶ್ಯಗಳಿದೆ, ಒಳ್ಳೆಯ ಅಭಿನಯ ಇದೆ. ಮತ್ತು ಮುಖ್ಯವಾಗಿ ಒಬ್ಬ ಡೆಬ್ಯೂ ನಿರ್ದೇಶಕ ಒಂದು ಹೊಸ ಕನಸು ಕಟ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾರೆ. ಒಬ್ಬ ನಿರ್ಮಾಪಕ ಹೊಸ ಕನಸುಗಳನ್ನು ಕಟ್ಕೊಂಡು ಬಂದಿದ್ದಾರೆ. ಅವರ ಎರಡನೇ ಚಿತ್ರ ಇದು. ಸೊ ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ರವೀಂದ್ರ ಅವರಿಗೆ, ತಂಡಕ್ಕೆ ಶುಭಾಶಯಗಳನ್ನು ಹೇಳ್ತಾ, ದಯಮಾಡಿ ನಮ್ಮ ಕನ್ನಡ ಬಂಧುಗಳು ಚಿತ್ರಮಂದಿರಕ್ಕೆ ಬಂದು ಚಿತ್ರಮಂದಿರವನ್ನು ನೋಡಬೇಕು, ವೈರಸ್ಸಿನ ಡಿಸ್ಕರೇಜ್ ಮಾಡಬೇಕು. ಮತ್ತು ಓ ಟಿ ಟಿಲಿ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಬೇಡಿ. ನೀವು ಮಾತ್ರ ತಾಯಂದಿರು ಕನ್ನಡದ ಈ ಚಿತ್ರವನ್ನು ಕಾಪಾಡಬೇಕಾದಂಥದ್ದು. ಮತ್ತೆ ಮತ್ತೆ ನಾನು ಈ ಮನವಿಯನ್ನು ಕನ್ನಡ ಪ್ರೇಕ್ಷಕರಿಗೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.